ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡವನ್ನು ಕೇಳೋಣ. ಬೆಂಗಳೂರಿನ ಹರ್ಷವರ್ಧನ್ ರವರು ಅವರಿಗಾದ ಅದ್ಭುತ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ನಾನು ಎಸ್ಕಿ ಗ್ರಾಫಿಕ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ 4 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದೇನೆ. ಕಾರ್ಪೊರೇಟ್ ಮಾನದಂಡಗಳಿಗೆ ಹೋಲಿಸಿದರೆ ನಾವು ಕಡಿಮೆ ವೇತನವನ್ನು ಪಡೆಯುತ್ತಿದ್ದೇವೆ ಎಂದು ನನ್ನ ಇಡೀ ತಂಡಕ್ಕೆ ಮತ್ತು ನನಗೆ ತಿಳಿದಿತ್ತು. ಆದರೆ ನಾನು ಕೆಲಸದ ಪ್ರೊಫೈಲ್ನಲ್ಲಿ ತುಂಬ ತೃಪ್ತಿ ಇದೆ ಮತ್ತು ಕೆಲಸದ ವಾತಾವರಣದಿಂದ ಸಂತೋಷದಿಂದಿದ್ದೇನೆ ಮತ್ತು ಉದ್ಯಮದ ಮಾನದಂಡಗಳಿಗಿಂತ ಕಡಿಮೆ ಸಂಬಳದ ಕಾರಣದಿಂದ ನಾನು ಕಂಪನಿಯನ್ನು ತೊರೆಯಲು ಬಯಸುವುದಿಲ್ಲ. ಹಾಗಾಗಿ ನಾನು ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸಿ ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿಯನ್ನು ದಿನಕ್ಕೆ 21 ಬಾರಿ ಜೈಬೋಲೋ ಪ್ರಾರ್ಥನೆಯನ್ನು ಪಠಿಸುತ್ತಾ ಅವರ ದೈವಿಕ ಉಪಸ್ಥಿತಿಯನ್ನು ಆಹ್ವಾನಿಸುತ್ತಿದ್ದೆ. ಮೌಲ್ಯಮಾಪನಕ್ಕೆ ಕೇವಲ ಒಂದು ವಾರದ ಮೊದಲು ನಮ್ಮ ತಂಡದ ಪ್ರಮುಖರು ಮಾರುಕಟ್ಟೆಯಲ್ಲಿ ಸಂಬಂಧಿತ ಕಂಪನಿಗಳ ಪ್ರಮಾಣಿತ ಸಿಸಿಟಿಯನ್ನು ಸಂಗ್ರಹಿಸಿದರು ಮತ್ತು ಅದನ್ನು ಆಡಳಿತ ವರ್ಗದ ಪರಿಗಣನೆಗೆ ಇರಿಸಿದರು. ಈ ಬಾರಿ ಆಡಳಿತ ವರ್ಗವು ನಮ್ಮ ವಿನಂತಿಯನ್ನು ಪರಿಗಣಿಸಿತು ಮತ್ತು ಇಡೀ ತಂಡದ ಸಂಬಳವನ್ನು ಶೇ.20 ರಷ್ಟು ಹೆಚ್ಚಿಸಿತು. ವಿಶೇಷವಾಗಿ ನನ್ನ ಸಂಬಳದಲ್ಲಿ ಶೇ.25 ರಷ್ಟು ಹೆಚ್ಚಳವಾಗಿತ್ತು. ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ. ಶ್ರೀ ಪರಂಜ್ಯೋತಿ, ನಿಮಗೆ ಅಪಾರವಾದ ಧನ್ಯವಾದಗಳು.